ನಮಸ್ಕಾರ ಸ್ನೇಹಿತರೆ, ರಾಜಾ ರಾಣಿ ಗ್ರ್ಯಾಂಡ್ ಫಿನಾಲೆ ಅಲ್ಲಿ ಒಟ್ಟು ನಾಲ್ಕು ಸ್ಪರ್ಧಿಗಳನ್ನ ರಿವೀಲ್ ಮಾಡಲಾಯಿತು. ಆ ನಾಲ್ವರು ಸ್ಪರ್ಧಿಗಳು ಯಾರ್ಯಾರು ಇಲ್ಲಿದೆ ನೋಡಿ. ಗೌತಮಿ ಜಾಧವ್ ಬಾಯ್ಕಟ್ ಮಾಡಿಸಿಕೊಂಡು ಯಾವ ಹುಡುಗನಿಗೂ ಕಮ್ಮಿ ಇಲ್ಲದ ಹಾಗೆ ಮನೆ ನಡೆಸಿಕೊಂಡು ಹೆಣ್ಣು ಅಬಲೆ ಅಲ್ಲ ಸಾರಿದ ಸತ್ಯ ಪಾತ್ರಕ್ಕೆ ಜೀವ ತುಂಬಿದ ನಟಿ ಗೌತಮಿ ಜಾಧವ್ ಬಿಗ್ ಬಾಸ್ ಮನೆಯೊಳಗೆ ಮೊದಲ ಸ್ಪರ್ಧಿಯಾಗಿ ಕಾಲಿಟ್ಟಿದ್ದಾರೆ. ಗೌತಮಿ ಜಾಧವ್ ಸ್ವರ್ಗಕ್ಕೆ ಹೋಗ್ತಾರೋ ನರಕಕ್ಕೆ ಹೋಗ್ತಾರೋ ಕಾದ್ ನೋಡ್ಬೇಕಿದೆ. ಆನಂತರ ಲಾಯರ್ ಜಗದೀಶ್. ರಾಜಕಾರಣಿಗಳು, ನಟಿಯರು, ಕಲಾವಿದರ ವಿರುದ್ಧ ಸಾಲು ಸಾಲು ಆರೋಪಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಹುಟ್ಟು ಹಾಕಿರುವ ವಕೀಲ್ ಸಾಬ್ alias lawyer Jagadish Bigg Boss ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಹೇಳಿ ಕೇಳಿ ಇವರು ಲಾಯರ್, ಹೀಗಾಗಿ ಸ್ವರ್ಗದಲ್ಲಿದ್ದರೂ ನರಕದಲ್ಲಿದ್ದರೂ ಬಿಗ್ ಬಾಸ್ ಮನೆಯೊಳಗೆ ಸೌಂಡ್ ಮಾಡೋದು ಖಚಿತ. ನಂತರ ಚೈತ್ರಾ ಕುಂದಾಪುರ. ಬಿಜೆಪಿ ಟಿಕೆಟ್ ವಂಚನೆ ಪ್ರಕರಣದಲ್ಲಿ ಸಿಲುಕಿ ಬಂಧನಕ್ಕೊಳಗಾಗಿ ಜೈಲು ಪಾಲಾಗಿದ್ದ ಚೈತ್ರಾ ಕುಂದಾಪುರ್ ಸದ್ಯ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಇಂತಿಪ್ಪ ಚೈತ್ರಾ ಕುಂದಾಪುರ್ ಬಿಗ್ ಬಾಸ್ ಮನೆಯೊಳಗೆ ಬಲಗಾಲಿಟ್ಟು ಹೋಗಿದ್ದಾರೆ. ಚೈತ್ರಾ ಕುಂದಾಪುರ್ ಅವರನ್ನ ವೀಕ್ಷಕರು ಸ್ವರ್ಗಕ್ಕೆ ಕಳುಹಿಸಿದ್ದಾರೋ ನರಕಕ್ಕೆ ಕಳುಹಿಸಿದ್ದಾರೋ ನೋಡ್ಬೇಕಿದೆ. ನಂತರ ಗೋಲ್ಡ್ ಸುರೇಶ್. ವರ್ತೂರ್ ಸಂತೋಷ್ ಅವರನ್ನ ನೆನಪಿಸುವ ಸ್ಪರ್ಧಿ ಗೋಲ್ಡ್ ಸುರೇಶ್. ಉತ್ತರ ಕರ್ನಾಟಕ ಮೂಲದ ಸುರೇಶ್ ಮೈ ಮೇಲೆ ಕೆಜಿಗಟ್ಟಲೆ ಚಿನ್ನ ಧರಿಸಿ ಗೋಲ್ಡ್ ಸುರೇಶ್ ಎಂದೇ ಹೆಸರು ಪಡೆದಿದ್ದಾರೆ. ಶ್ರೀಮಂತ ಉದ್ಯಮಿ ಆಗಿರುವ ಗೋಲ್ಡ್ ಸುರೇಶ್ ಸುಖದ ಸುಪ್ಪತ್ತಿಗೆ ಕಂಡಿದ್ದಾರೆ. ಇವರನ್ನ ವೀಕ್ಷಕರು ಸ್ವರ್ಗ ಕರುಣಿಸುತ್ತಾರೋ ನರಕಕ್ಕೆ ಕಳುಹಿಸುತ್ತಾರೋ ಕಾದ್ ನೋಡ್ಬೇಕಿದೆ. ಸದ್ಯ ನಾಲ್ಕು ಸ್ಪರ್ಧಿಗಳನ್ನಷ್ಟೇ ರಿವೀಲ್ ಮಾಡಲಾಗಿದೆ. ಉಳಿದ ಸ್ಪರ್ಧಿಗಳನ್ನ ಬಿಗ್ ಬಾಸ್ ಕನ್ನಡ ಹನ್ನೊಂದು ಪ್ರೀಮಿಯರ್ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಪರಿಚಯಿಸಲಿದ್ದಾರೆ. ಯಾರಿಗೆ ಸ್ವರ್ಗ ಯಾರಿಗೆ ನರಕ ಅನ್ನೋದು ಕಿಚ್ಚ ಸುದೀಪ್ ಮುಂದೆಯೇ ಡಿಸೈಡ್ ಆಗುತ್ತಾ ನೋಡೋಣ. ಸ್ನೇಹಿತರೆ, ಈ ನಾಲ್ವರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.